Welcome to Ankush Technical. ನಾನು ಹನುಮಂತ್ ಅಂಕುಶ್. ಇವತ್ತಿನ ವಿಡಿಯೋ ಕೂಟದ
ಸರ್ ನಮಸ್ತೆ.
ನಮಸ್ಕಾರ, ಹೇಳಿ.
ಅಧ್ಯಕ್ಷ ಶ್ರೀ ಚಂದ್ರಶೇಖರ್
ನಾವು ಗಣೇಶ್ ಅಂತ ಸರ್, ಕೋಂಪನ ಡಿಪೋ ಕಂಡಕ್ಟರ್.
ಹೇಳಿ ಗಣೇಶ್ ಅವರೇ.
ಗಣೇಶ್ ಕಂಡಕ್ಟರ್ ಜೊತೆ ಫೋನ್ ಸಂಭಾಷಣೆ ಮಾಡಿದ್ದಾರೆ, ಕೇಳಿ.
ಸರ್, ಈಗ ಏನ್ ನಡೀತಿದೆ ಸರ್? ಈಗ ನಮ್ಮ ಅಜೆಂಡಾಗಳು ಏನ್ ನಡೀತಾ ಇದೆ, ಕಾರ್ಯಕ್ರಮ ನಡೀತಾ ಇದೆ?
ಗಣೇಶ್ ಅವರೇ, ನಾನು ಏನಾದ್ರು ನಡೆದಾಗ
ಹೇಳಿ ಸರ್, ಹೇಳಿ ಸರ್.
ಈ ಸಂಭಾಷಣೆ ವೇತನ ಪರಿಷ್ಕರಣೆ ಬಗ್ಗೆ ಇರುತ್ತದೆ ಮತ್ತು
ಖಂಡಿತ ನಾನು ಏನ್ ವಿಡಿಯೋ ಮಾಡಾಕ್ತೀನಿ, ಏನ್ ಬೆಳವಣಿಗೆ ಆಗ್ತಾ ಇದೆ ನಾನು ನಿಮ್ಗೆ ಹೇಳ್ತೀರ, ಬೇರೆ ಯಾರಿಗೂ ಹೇಳಲ್ಲ ಗಣೇಶ್ ಅವರೇ.
ಸರ್, ಇನ್ನೊಂದು ಮಾತಾಡ, ಈಗ ಸುಮ್ಮನೆ ಕೂತ್ಕೊಂಡ್ರೆ ಏನಾಗುತ್ತೆ ಹೇಳಿ?
ಸರಿಸಮಾನ ವೇತನ ಬಗ್ಗೆ ಮಾತನಾಡಿದ್ದಾರೆ.
ಮಾಂಕಾಯಿ ಬೀಳಲ್ಲ. ನಮ್ಗೆ ಏನೋ ಪ್ರಯತ್ನ, ಎಲ್ಲಾರು ಒಟ್ಟೊಟ್ಟಿಗೆ ಪ್ರಯತ್ನ ಪಡ್ಬೇಕು, ಅದಕ್ಕೇನು ಪರಿಹಾರ ಕಂಡುಹಿಡಿಬೇಕು, ಅದ್ರ ಸಮಸ್ಯೆಗಳು
ಇವರಿಬ್ಬರ ಸಂಭಾಷಣೆ ಕೇಳಿ.
ಗಣೇಶ್ ಅವರೇ, ನೀವು ನಾನು ಸುಮ್ನೆ ಇದ್ದೀನಿ ಅಂದ್ರೆ ತಿಳ್ಕೊಳ್ಳಿ, ನಾನು ಆವತ್ತಿಗೆ ನನ್ನ ಕತೆ ಮುಗ್ದಿದೆ ಅಂತ ಅನ್ಕೊಂಬಿಡಿ.
ಅಲ್ವಾ?
ನೀವು ಹಂಗ ನಿಮ್ಗೆ ಅನ್ಸುತ್ತೆ ಗಣೇಶ್ ಅವರೇ, ನಾವು ಸುಮ್ನೆ ಇದ್ದೀನಿ, ನಾವು ಏನು ಮಾಡ್ತಾ ಇಲ್ಲ ಅಂತ ಅನಿಸ್ತಾ ಇರುತ್ತೆ ನಿಮ್ಗೆ.
ಸುಮ್ಮನೆ.
ಶ್ರೀ
ಹೌದು ಹೌದು, ಯಾಕೆಂದ್ರೆ
ಬಟ್ ನಮಗೆ ಕೆಲಸ ಏನಿದೆ ಅಂತ ನಾನ್
ಚಂದ್ರಶೇಖರ್ ತಮ್ಮ ಅನುಭವಗಳನ್ನು ತೆಗೆದುಕೊಂಡು ಅದನ್ನು
ಹಾ
ಮಾಡ್ಬೇಕೋ
ಮುಂದೆ
ಹಾ
ಪ್ರತಿ ದಿನ ಪ್ರತಿ ಕ್ಷಣ.
ತೆಗೆದುಕೊಂಡು ಹೋಗಬೇಕು ಅನ್ನುವಂಥದ್ದು ಅವರ
ನನ್ಗೆ ಬೇರೆ ಕೆಲಸ ಇಲ್ಲ ಗಣೇಶ್ ಅವರೇ,
ಹೌದು, ಗೊತ್ತಾಯ್ತು.
ಕಾನ್ಸೆಪ್ಟ್.
ನಾನೇ ಹೇಳು, ಇನ್ನೊಂದು ಮತ್ತೆ ಹೇಳ.
ನನ್ಗೆ ಇದೇ ಕೆಲಸ, ನನಗ್ ಬೇರೆ.
ಸರಿಸಮಾನ ವೇತನ ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ.
ನಾನು ಒಂದ್ ಹೇಳ್ತೀನಿ ಕೇಳಿ, ನೀವು ಡ್ಯೂಟಿ ಮಾಡೋದು, ಮನೆ, ಕುಟುಂಬ, ಸಂಸಾರ, ಬಂಧು ಬಳಗ ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀರಾ.
ಹೌದು
ನನ್ಗೇನು ಇಲ್ಲ, ಒಂದೇ ವಿಚಾರ.
ಹೌದೇ, ನಾವೇ ನಿಮ್ಮ ಕುಟುಂಬ, ನಾವೇ ಒಂದು ಕುಟುಂಬ, ಈಗ ನಾವೇ ಒಂದು ಕುಟುಂಬ ಕೊಡ್ಬೇಕಾಗತ್ತೆ.
ಶ್ರೀ ಅನಂತ ಸುಬ್ಬರಾವ್ರವರಿಗೆ ಬೆಂಬಲಕ್ಕಾಗಿ ಪತ್ರ ಬರೆದಿದ್ದಾರೆಂದು
ಇದೇ ನನ್ನ ಕಾನ್ಸೆಪ್ಟೇ. ನನ್ನ ಕುಟುಂಬ ಸದಸ್ಯರಿಗೆ ನಾನು ಏನ್
ಹಾ ಹೌದು
ಹೇಳಿದ್ದಾರೆ.
ಮಾಡ್ಕೊಡ್ತಾ ಇದ್ದೀನಿ ಮಾಡ್ಕೊಡ್ಬೇಕು, ಇಷ್ಟೇ ನನಗೆ
ಹೌದು ಹೌದು.
ಇವರು
ಇರುತ್ತೆ.
ಇನ್ನೊಂದು ವಿಚಾರ ಹೇಳ್ತೀನಿ,
ಇದೇ ಒಂದು ಒಂದು
ನೀವ್
ಬೆಂಕಿ ಇದ್ರೆ ಮಾತ್ರ
ವಿಷಯ
ಅನ್ಕೊಂಡಿದ್ರೆ
ಬರಲ್ಲ. ಇಲ್ಲ, ಆ ಥರ ಇಲ್ಲ. ನಾವು ನಮ್ಮಲ್ಲಿ ಕೆಟ್ಟ ಭಾವನೆಗಳಲ್ಲ, ಏನು ಹೊಟ್ಟೆ ಉರಿ ಅಲ್ವಾ?
ಇರುತ್ತದೆ, ನನಗೆ ಬೇರೆ ಏನೂ ವಿಷಯ ನಾನು ವಿಚಾರ ಮಾಡೋದಿಲ್ಲ, ಖಾಲಿ
ಒಂದೆರಡು ತಿಂಗಳದಲ್ಲ, ಇಷ್ಟೊಂದು ನೌಕರರು ಹೊಟ್ಟೆ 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 ಉರಿ ಅದು.
ಅಲ್ಲಲ್ಲ, ಇದು ಒಟ್ಟ ಉರಿಯುತ್ತೆ.
ಸಮಾನ ವೇತನ ಬಗ್ಗೆನೇ ವಿಚಾರ ಮಾಡುತ್ತೇನೆ ಅಂತ ಹೇಳಿದ್ದಾರೆ.
ಅದಕ್ಕಂತ ಹೇಳ್ಬಿಟ್ಟು ಹಿಂದಿನ ಕಹಿ ನೆನಪುಗಳು, ಕಹಿ ಘಟನೆಗಳನ್ನು ಒಂದ್ ಸ್ವಲ್ಪ ಮೆಲ್ಕ್ ಹಾಕೊಂಡು ಅದನ್ನ ಅಲ್ಲಲ್ಲ
ಹೌದು, ಮುಂದೆ ನೆನ್ಸ್ಕೊಂಡ್ರೆ ಮುಂದೆ ಜೀವನ ಮಾಡಕ್ಕಾಗೋದು.
ನೌಕರರ ಸಮಸ್ಯೆ ಬಗ್ಗೆ ನಮಗೆ ಹೊಟ್ಟೆ ಉರಿಯುತ್ತೆ ಅಂತ
ಒಂದು ವಿಚಾರ ಅನುಭವಗಳನ್ನ ತಗೊಂಡು
ಹಾ,
ಇಬ್ಬರು ಹೇಳಿದ್ದಾರೆ.
ಮತ್ತೆ ಮತ್ತೆ ಆ ತಪ್ಪುಗಳಾಗ್ದಿರಂಗೆ ನೋಡ್ಕೊಂಡು ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಮಾಡ್ಕೊಂಡು ಹೋಗ್ತಾ ಇರೋದನ್ನ ಮಾಡ್ಬೇಕಲ್ಲ
ಮತ್ತು ನಿವೃತ್ತಿ ಸಿಬ್ಬಂದಿಗಳು ಕೂಡ ತಹಸೀಲ್ದಾರ್ ಮೂಲಕ
ನಾನು ಮೊನ್ನೆ
ಆ
ಸರ್ಕಾರಕ್ಕೆ
ಮಾತು ಹೇಳಿದೆ,
ವಿಚಾರದಲ್ಲಿ.
ಒತ್ತಾಯಿಸಿದ್ದಾರೆ.
ಕೇಳಿಸ್ಕೊಂಡ್ರೆ ನಾನು ಮೊನ್ನೆ ಮಾತು ಹೇಳಿದೆ, ನಿಮ್ಮ ಕಾನ್ಸೆಪ್ಟ್ ಓಕೆ, ಇವತ್ತು ನೌಕರರ ಪರವಾಗಿ ಯೋಚನೆ ಮಾಡ್ತಾರೋ ಸರಿ ಅದವಾ, ಇದು ಆಗತ್ತೆ ಇಲ್ವಾ ಅನ್ನೋದ್ರ ನಾವು ನಾಲ್ಕು ಜನ
ಹ್ಮ್
ಅನುಭವಗಳನ್ನು
ಚರ್ಚೆ ಮಾಡಿ ಅದ್ರ ಬಗ್ಗೆ ಸಪೋರ್ಟ್ ಕೊಡ್ಬೇಕಾ ಬೇಡವಾ, ಅದನ್ನು ನಾವು ತೀರ್ಮಾನ ಮಾಡ್ಬೇಕಾಗತ್ತೆ. ಹೇಗೆ ಹೇಗೆ ಒಬ್ಬನೇ ವ್ಯಕ್ತಿ ತೀರ್ಮಾನ ಆಗಲ್ಲವಲ್ಲ ಅಲ್ವಾ ಸರ್?
ಮುಂದೆ ತೆಗೆದುಕೊಂಡು
ಹೌದು.
ಮತ್ತೆ ಇದಕ್ಕೆ ನಾವು ಹೇಳ್ತಾ ಇರೋದು, ಈಗ ಸುಬ್ರ ಅವರು ನಿಮ್ಗೆ ಒಪ್ತಾ ಇಲ್ಲ, ಅವ್ರು ಏನೋ ಅವ್ರ ಅಜೆಂಡಾನ ನಡಿಬೇಕು ಅಂತ.
ಮೊನ್ನೆ ಲೇಡಿ ಕಂಡಕ್ಟರ್ ಕೂಡ
ಇವತ್ತು ಸರ್ಕಾರ ಏನ್ ನಡೀತಾ ಇದೆ, ಸುಬ್ರಹ್ಮಣ್ಯ ಮುಂದೆ ಕರೆಯೋದು
ಹ್ಮ್
BMTC ಘಟಕದಲ್ಲಿ ಪ್ರತಿಭಟನೆ ಮಾಡಿದ್ದಾರೆ.
ಅಲ್ಲ. ನನ್ನ ಪ್ರಾಕ್ಟಿಕಲ್ ಹೇಳ್ತಾ ಇರೋದು ನಮ್ಮ ಸರ್ವಿಸಲ್ಲಿ. ನಾವು ಕಣಗನೆ 2012 ನಾವೆಲ್ಲ ಸ್ಟ್ರೈಕ್ ಮಾಡಿ ನಾವೆಲ್ಲ ಎಲ್ಲ ಮನೆ ಇಂಕ್ರಿಮೆಂಟ್ ಕಳ್ಕೊಂಡು ಅವ ಸುಬ್ರಾವ್ಗೋಸ್ಕರ ನಾವೆಲ್ಲ ನಾವು ಮಾಡಿದ್ವಿ. ಆಮೇಲೆ ಕೂಟಕ್ಕೆ ಬಂದು ಅಲ್ವಾ, ಏನ್ ನಿಮ್ ಕಾನ್ಸೆಪ್ಟ್ ನೋಡಿ ನಾವು ಕೂಟಕ್ಕೆ ಬಂದಿರೋದು.
ಹ್ಮ್
ಇವತ್ತು ಕಾನ್ಸೆಪ್ಟ್ ಇಂದನೇ ಕೂಟ ಬೆಳೆದಿರೋದು ಅಲ್ವಾ?
ಹ್ಮ್ ಹ್ಮ್
ಅದೊಂದು ಕಾನ್ಸೆಪ್ಟ್. ಇಲ್ಲ ಸರ್ಕಾರ ನೌಕರರು ಹೋಯ್ತು, ಈಗ ಸಾಮಾನ್ಯ ಸರಿ ಸಾಮಾನ್ಯ ಹೋಯ್ತು ಅಂತ ಈ concept ಅದು ಇವತ್ತು ಬೆಂಬಲ ನಿಂತಿರೋದು.
BDA ಮರ್ಜ್ನಿಂದ KSRTCಗೆ ಅನ್ಯಾಯವಾಗಿದೆ ಅಂತ ಹೇಳಿದ್ದಾರೆ.
ಇವತ್ತು ಅದನ್ನೇ ಸುಬ್ರವ್ರನ್ನ ಕೇಳಿದ್ದು, ಮೆಜಾರಿಟಿ ಯಾರಿಗಿದೆ ಅವರು ಸಪೋರ್ಟ್ ಕೊಡಿ ಅಂತಲೂ ಕೇಳಿದಾನೆ ಸುಬ್ರ ಅವ್ರನ್ನ ಫೋನ್ ಮಾಡಿ, ಅದನ್ನು ಕೇಳಿದ್ದೀನಿ ಸುಬ್ರ ಅವ್ರಿಗೂ.
ಹ್ಮ್ ಅವ್ರೇನಂದ್ರು?
ಅರ್ಧ ಗ್ರ್ಯಾಚ್ಯುಟಿಯಂತೆ
ಅವರು ಆಯ್ತ್ರಪ್ಪ ಮಾತಾಡ್ಬಿಟ್ರೆ ಹೇಳ್ತೀವಿ, ಸಲಹೆ ಕೊಡ್ತೀವಿ, ಮಾತಾಡ್ತೀವಿ ಅಂತ ಅಂದ್ರು. ಅದನ್ನು ಹೇಳಿದ್ರು ಅವರು.
ಸರ್ಕಾರಿ ನೌಕರಿಗೆ
ಹ್ಮ್
ಇಲ್ಲ ನೀವು ಅವರು ಕೊಡ್ಲಿ, ಅಲ್ಲ ಅವ್ರು ಇವ್ರು ನಿಮಗೆ ಕೊಡ್ಲಿ,
ಕೊಡುತ್ತಿದ್ದು, ಅದರಂತೆ ನಮ್ಮ ಸಾರಿಗೆ ನೌಕರಿಗೆ
ಹ್ಮ್
ಇಬ್ಬರು ಸೇರಿದಾಗ ಮಾತ್ರ ಇವತ್ತು ಚಪ್ಪಾಳೆ ಆಗೋದು.
ಯಾಕಿಲ್ಲ ಅನ್ನುವಂಥ ಅವರ ಪ್ರಶ್ನೆಯಾಗಿದೆ.
ಗಣೇಶ್ ಅವರೇ, ನಾನು ನನ್ನ ಏನು ಹೇಳಿಕೆಗಳು ಏನಿದಾವೆ,
ಒಂದು ಕೈಯಲ್ಲಿ ಯಾವ್ದೇ ಕಣಕ್ಕೂ ಚಪ್ಪಾಳೆ
ರೂಲ್ಸ್
ಹಾ
ಮೀಡಿಯಾ ಹೇಳಿಕೆಗಳು ಇದಾವೆ,
ರೆಗ್ಯುಲೇಷನ್
ಹಾ
ಆಯ್ತಾ?
ಸರ್ಕಾರದ ಎಕ್ಸೆಪ್ಟ್ ಮಾಡ್ತೇವೆ, ಆದರೆ ಸಂಬಳ ಏಕೆ
ಆ ಹೇಳಿಕೆಗಳಲ್ಲಿ ಇರೋದ್ರಿಂದ ನಾನು ಹಿಂದಕ್ಕೆ ಜರುಗಂಗಿಲ್ಲ, ಆಯ್ತಾ?
ಹಾ ಹೌದು
ಇಲ್ಲೆಂಬುದು ಇವರ ಪ್ರಶ್ನೆ.
ಹೌದಾ?
ಹೌದು.
ಬಹಿರಂಗವಾಗಿ ನಾನು ಹೇಳ್ಬಿಟ್ಟು ನಾನು ಅದಕ್ಕೆ ನಿನ್ನ ಕಟಿಬದ್ಧನಾಗಿ ನಿಂತ್ಕೊಂಡಿದ್ದೀನಿ.
ಒಗ್ಗಟ್ಟಿನಲ್ಲಿ ಬಲವಿದೆ, ಆದರೆ ಒಗ್ಗಟ್ಟಿಲ್ಲ.
ಅವರು ಹೇಳಿಕೆ ಕೊಟ್ಟವ್ರೆ, ಸರಿ ಸಮಾನ ವೇತನಕ್ಕೆ ಹೋರಾಟ ಮಾಡ್ಲಿ, ಮತ್ತೊಂದು ಮಗದೊಂದು ಮಾಡ್ಲಿ, ಸಪೋರ್ಟ್ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ನಾನು ಅವ್ರಿಗೊಂದು
ಹಾ, ಅದನ್ನೇ ಹೇಳಿದ್ದು. ಹಾ, ಹೇಳಿದ್ರಲ್ಲ ಈಗ, ಅದು ಮಾತ್ರ ಫಸ್ಟ್ ಅವ್ರು ಹೇಳಿದ ಮುಂಚೆ ಹೇಳಿದ್ದೆ ನಾನು.
ನಾನು ಲೆಟರ್ ಕಳ್ಸಿದ್ದೀನಿ, ಆಯ್ತಾ?
ಹಾ ಹಾ
ಇವರು ಇವರ ಹೇಳಿಕೆಗಳಿಗೆ ಕಟಿಬದ್ಧನಾಗಿದ್ದೇನಂತ ಹೇಳಿದ್ದಾರೆ.
ಸರಿ ಸಮಾನ ವೇತನಕ್ಕೆ ನೀವೇನ್ ಹೇಳಿಕೆಗಳು ಕೊಟ್ಟಿದ್ದೀರಾ, ಆ ಹೇಳಿಕೆ ಪ್ರಕಾರ ಎಲ್ಲರೂ ಕೂಡ್ಕೊಂಡು ಇದನ್ನ ಸರಿ ಸಮಾನ ವೇತನಕ್ಕೆ ಬನ್ನಿ ಅಂತ ನಾನು ಒಂದು ಲೆಟರ್ ಕೊಟ್ಟಿದ್ದೀನಿ.
ಹಾ
ಕೊಟ್ಟು ಆಗ್ಲೇ ಒಂದ್ 2-2.5 ತಿಂಗಳಾಗಿದೆ, ಇದುವರೆಗೂ ಅದಕ್ಕೊಂದು ರಿಪ್ಲೈನೂ ಇಲ್ಲ.
ಸರಿಸಮಾನ ವೇತನಕ್ಕೆ ಇವರ ಒತ್ತಾಯ, ಅದಕ್ಕೆ
ಬಂದಿಲ್ಲ.
ಆ ಲೆಟರ್ನ ತಗೊಂಡೋಗಿ
ಅಂಟಿಕೊಂಡಿದ್ದಾರೆ ಅನ್ನುವಂಥದ್ದು.
ಹಾ
ಕೊಡೋಕ್ ಹೋದ ಫೋಟೋ ತಗೊಳ್ತೀವಿ ಅಂದಿದ ತಕ್ಷಣ ಎತ್ಕೊಂಡೋಗಿ ಪೋಸ್ಟ್ ಮಾಡೋಗು, ಇಲ್ಲಿ ಫೋಟೋ ಗೀಟೋ ಎಲ್ಲ ತೆಗಿಬೇಡ ಹೋಗಯ್ಯ ಅಂತ ಬಿಡದೆ ಕಳ್ಸ್ತಾರೆ.
ಹಾ ಹಾ, ಹೌದಾ? ಆಮೇಲೆ ಇನ್ನೊಂದು ಹೇಳಿದೆ ಅವರಿಗೆ, ಯಾರಿಗೆ ಸುಬ್ರ ಅವ್ರಿಗೆ ಒಂದು ಮಾತು ಹೇಳಿದೆ, ನಿಮ್ಮ ಹತ್ರ ಅಧಿಕಾರ ಬಲ ಇದೆ, ಚಂದ್ರು ಅವ್ರ ಹತ್ರ ಜನಬಲ ಇದ್ದಾರೆ, ನಿಮ್ಗೆ ಸಪೋರ್ಟ್ ಚೆನ್ನಾಗಿದೆ, ಅವ್ರಿಗೆ ಸಪೋರ್ಟ್ ಕಡಿಮೆ ಆಯ್ತು.
ಹ್ಮ್
ಈಗ ವೀಕ್ನೆಸ್ ಅವ್ರಿಗಂತೂ ನಿಮ್ಗೆ ಪ್ಲಸ್ ಪಾಯಿಂಟ್ ಇದು. ಈಗ ನಿಮ್ಗೆ ಇದೇ ಅಧಿಕಾರ ಇದ್ದಿದ್ರೆ ನೀವು ಏನ್ ಹೇಳಿದ್ರು ನಡೆಯೋದು ಇವತ್ತು.
ಶ್ರೀ ಅನಂತ ಸುಬ್ಬರಾವ್ ಇವರಿಗೆ ಅಧಿಕಾರ ಬಲವಿದೆ, ಆದರೆ ಚಂದ್ರಶೇಖರ್ ಅವರಿಗೆ ಜನಬೆಂಬಲವಿದೆ ಅಂತ ಇಬ್ಬರ ಸಂಭಾಷಣೆಯಿಂದ ತಿಳಿದು ಬರುತ್ತದೆ.
ಅರ್ಥ ಆಯ್ತಾ? ಅರ್ಥ ಆಯ್ತಾ? ನಾನು ಹೇಳಿದ ಅವತ್ತು ಒಂದು ಮಾತು ಹೇಳಿದೆ, ಫಸ್ಟ್ ನಮ್ಗೆ ಅಧಿಕಾರ ಬೇಕು. ನೀವು ಅಧಿಕಾರಕ್ಕೆ ಏನ್ ಸಪೋರ್ಟ್ ಬೇಕು ನಾವು ಕೇಳಿ ನಾವು ಮಾಡ್ತೀವಿ. ಫಸ್ಟ್ ಅಧಿಕಾರ ಸಂಪಾದನೆ ಮಾಡಿ.
ಇಲ್ಲ, ನೀವು ನನಗೆ
ಯಾವ್ದು ನಾನು ಇನ್ನೊಂದು ಹೇಳ್ತೀನಿ, ಇನ್ನೊಂದು ಕೇಳ್ಕೊಳ್ಳಿ. ಒಬ್ಬ MLA ಆದ್ರೆ ಮಾತ್ರ ಹೊರಗಡೆ ವಿಧಾನಸಭೆ ಹೊರಗಡೆ ಹೋಗಕ್ಕಾಗೋದು, MP ಆದ್ರೆ ಮಾತ್ರ ಪಾರ್ಲಿಮೆಂಟ್ಗೆ ಹೋಗಕ್ಕಾಗೋದು. ನಾವು ಹೊರಗಡೆ 100 ಜನ ಇದ್ರು ಪ್ರಯೋಜನ ಇಲ್ಲ ಅದು. ಹೌದಲ್ವ ಹೇಳಿ?
ಹೌದೌದು ಹೌದು ಹೌದು.
100 ಜನ ಇದ್ರು ನಾವು ಪಾರ್ಲಿಮೆಂಟ್ಗೆ ಹೋಗ್ಬೇಕಾದ್ರೆ ಒಬ್ಬನೇ ಹೋಗಿರ್ಲಿ, ಒಬ್ಬನೇ ಸಾಕು, ಗೆದ್ದಿದ್ರೆ ಮಾತ್ರ ನಾವು ಅಧಿಕಾರ ಉಂಟು
ಒಂದು ಓಟಿಂದ ಗೆದ್ದಿದ್ರೆ ಮಾತ್ರನೇ ಅವನು ಹೋಗಕ್ಕಾಗೋದು.
ಅಲ್ವಾ?
ಹ್ಮ್
ಹೌದಲ್ವಾ? ಇದನ್ನ ಫಸ್ಟ್ ಅರ್ಥ ಮಾಡ್ಕೊಂಡು ಇಲ್ಲ ಎಲೆಕ್ಷನ್ ಅವತ್ತು ಅದನ್ನ ಹೇಳಿದ್ವಿ ಸುಬ್ರ ಅವ್ರಿಗೆ, ಇಲ್ಲ ಎಲೆಕ್ಷನ್ ಡಿಕ್ಲೇರ್ ಮಾಡ್ಸಿ, ಇಲ್ಲ ಏನು ಅವ್ರಿಗೆ ಸಪೋರ್ಟ್ ಕೊಡಿ.
ಹ್ಮ್ ಹ್ಮ್
ಇದನ್ನು ಹೇಳಿದ್ದೆ ನಾನು, ಓಪನ್ ಆಗಿ ಮಾತಾಡಿದ್ದೀನಿ. ಕೇಳಿ ನೋಡ್ಬೇಕಾದ್ರೆ ಸುಬ್ರ ಅವ್ರನ್ನ ಎಲ್ಲ ಅವ್ರ ಕಡೆ ಎಲ್ಲರೂ ಕೇಳಿ ನೋಡಿ, ಓಪನ್ ಆಗಿ ಬೈತಿದ್ದೆ ನಾನು.
ಎಲೆಕ್ಷನ್ ಏಕೆ ಮಾಡಬಾರ್ದು ಅನ್ನುವಂಥದ್ದು ಪ್ರಶ್ನೆ.
ಯಾಕಂದ್ರೆ ನೌಕರರು ಹೊಟ್ಟೆವರಿಗಳು ಒಂದು ಸೇರ್ತದಲ್ಲ ಇದು, ತಿಂಗಳಗಟ್ಟಲೆ ಇಷ್ಟೊತ್ತಿಗೆ ಮದುವೆಯಾಗಿ ಮಕ್ಕಳು ಮಾಡಿ ಅವ್ರಿಗೂ ನಾಮಕರಣ ಮಾಡ್ಬೋದಾಗಿತ್ತು.
ಇದರಿಂದ ನೌಕರರ ಬಲಾಬಲ ಕಂಡುಕೊಳ್ಳಬಹುದು.
ಹೌದು ಹೌದು ಹೌದು.
ಈ ಸರ್ಕಾರದ ಕಾನ್ಸೆಪ್ಟ್ ಇದು.
ಇದರಿಂದ ಶ್ರೀ ಚಂದ್ರಶೇಖರ್ ಅವರಿಗೆ ಅಥವಾ ಅನಂತ ಸುಬ್ಬರಾವ್ ಅವರಿಗೆ
ಸರ್ಕಾರ ಏನ್ ಮಾಡ್ಬೇಕಾದ್ರೆ ಮಾಡಿದ್ರೆ ನಾವು ಕೇಳಾಗಿರ್ಲಿಲ್ಲ ಅವೆಲ್ಲನೂ.
ಈಗ
ಅವ್ರ ಇದು
ಬೆಂಬಲ ಇರುತ್ತದೆಯೋ
ನೋಡಿ, BDA merge ಮಾಡಿದ್ರಲ್ಲ
ಹಾ,
ಎಂದು ನೋಡಬಹುದಾಗಿದೆ ಅಂತ ಇವರ
ಬಿಡಿ, ಮೈಸೂರು ಭಾಗದವ್ರಿಗೆ 1% ಕಮ್ಮಿ ಆಗಿರುತ್ತೆ ನೋಡಿ.
ಹೌದಾ?
ಸಂಭಾಷಣೆಯಲ್ಲಿ ತಿಳಿದು ಬರುತ್ತದೆ.
ನಮ್ದು 16 ಇತ್ತು,
ಈಗ 15 ಏನೋ ಬಂದಿರುತ್ತೆ ನೋಡಿ.
15 ಬಂದಿರುತ್ತೆ. ಈಗ ಈಗ ನಾನು ಇನ್ನೊಂದು ಮಾತಾಡ್ತೀನಿ, ಈಗ ನೀವು ಹೇಳೋದು ಕರೆಕ್ಟ್ ಮಾಹಿತಿ ಈಗ.
ಅಲ್ಲ, ನೀವು ನಾನೊಂದು ಹೇಳ್ತಾ ಇರೋದು, ಸರ್ಕಾರಿ ನೌಕರರಿಗೆ ಏನ್ ಕಂಡೀಷನ್ಸ್ ಅಪ್ಲೈ ಆಗುತ್ತೋ ಅದನ್ನೆಲ್ಲ ನೀವು ಅಡಾಪ್ಟ್ ಮಾಡ್ಕೊಂಡ್ ಬರ್ತಾ ಇದ್ದೀರಲ್ಲ ಸ್ವಾಮಿ.
ಯಾಕೆಂದ್ರೆ ಹೌದು,
ಸಂಬಳ ಮಾತ್ರ ಯಾಕೆ ನೀವು ಅದ್ರ ತರ
ಹಾ, ಈಗ ಇದನ್ನೇ ಅದನ್ನ ನಿಮ್ಗೆ ಹೇಳ್ತಾ ಇರೋದು. ಇದೇನಾರ ಬಂದ್ರೆ ಈ ಅಜೆಂಡಾ ಪಬ್ಲಿಸಿಟಿ ಮಾಡ್ತೀವಿ ನಾವು.
ಅಲ್ಲ, ನೀವು ಆಯ್ತಪ್ಪ, ನಿಮ್ಮ ನಿಮ್ಮ ವಿಚಾರದಲ್ಲೇ ಬರ್ತೀನಿ.
ಸರ್ಕಾರದ ರೂಲ್ಸ್ ರೆಗ್ಯುಲೇಷನ್ ಅಡಾಪ್ಟ್ ಮಾಡ್ತಿದ್ದಾರೆ,
ನೀವು
ಮುಂದೆ ತೆಗಳಕ್ಕೆ ನೀನ್ ಹೊಗಳಕ್ಕೆ ಬೇಡ.
ಆದರೆ ಸಂಬಳ ಏಕೆ
ನೀನ್ ಇಲ್ಲಿ ನೀನ್ ಸರ್ಕಾರಕ್ಕೆ ಏನ್
ಹ್ಮ್
ಅಡಾಪ್ಟ್ ಮಾಡಲು ಸಾಧ್ಯವಿಲ್ಲ ಎನ್ನುವುದು ಶ್ರೀ
ತಲುಪಿಸ್ಬೇಕು ನೌಕರರ ಪರವಾಗಿ ಅದ್ರ ಬಗ್ಗೆ ಮಾತಾಡಪ್ಪ ಅಂತ ಅದನ್ನು ಹೇಳಿ ಅವನಿಗೂ ಬೈತಾನೆ ಕಿರಣಂಗೂನು, ಗೊತ್ತಾ?
ಹ್ಮ್ ಹ್ಮ್
ನೀವು ನೌಕರರ ಪರವಾಗಿ ಸರ್ಕಾರಕ್ಕೆ ಏನ್ ತಲುಸು ಅಂತ ತಲುಸು.
ಚಂದ್ರಶೇಖರ್ ಅವರ ವಾದವಾಗಿದೆ.
ಇವ್ನ್ ಯಾಕೆ ಬೈತೀಯ? ಇವ್ರು ಏನ್ ಮಾಡ್ತಾವ್ರೆ? ಇವ್ರಿಗೆ ಏನ್ ಸಿಗುತ್ತೆ ನಿನಗೆ? ಎಲ್ಲಿ ತಲುಸು ಅಲ್ಲಿ ತಲುಸು.
ಅದನ್ನು ಹೇಳಿದೀನಿ.
ನಾನು ಅದನ್ನೇ ಇವ್ರ ಹತ್ರ ಕೇಳ್ತಾ ಇದ್ದೆ. ನೀವು
ಚಂದ್ರ ಅವ್ರೆ, ಹೆಸರಿಂದ ಆಸ್ತಿ ಮಾಡಿದ್ರೆ, ಹೆಸರು ಸಂಪಾದನೆ ಮಾಡಿ ಆಸ್ತಿ ಮಾಡಿದ್ರೆ ಅವನಿಗೆ ಬೆಲೆ.
ಈ ಇಬ್ಬರು ಗಣ್ಯರು ಕೂಡಿ ಮೀಟಿಂಗ್ ಮಾಡಿ
ಆಸ್ತಿಯಿಂದ ಹೆಸರು ಮಾಡ್ತಾ ನೋಡಿ, ಅವನಿಗೆ ಯಾವತ್ತಿರು ಕೊಲೆ.
ಖಂಡಿತ ಖಂಡಿತ ಖಂಡಿತ.
ಸತ್ಯನಾ?
ಒಂದು ಸಮಸ್ಯೆಗೆ
ಆಸ್ತಿಯಿಂದ ಹೆಸರು ಮಾಡಕ್ ಹೋಯ್ತಾರೆ, ಆಸ್ತಿ ಮಾಡಿಕೊಂಡ್ಬಿಟ್ಟು
ಇನ್ನೊಂದ್ಸಲಿ ಹೇಳೋಣ.
ಪರಿಹಾರ ಕಂಡುಕೊಂಡ್ರೆ ಎಲ್ಲವೂ ಸಾಧ್ಯ.
ಹೆಸರಿಂದ ಆಸ್ತಿ ಮಾಡಿದ್ರೆ ಬೆಲೆ,
ಆದರೆ ಇವರು ಕೂಡಲಿಕ್ಕೆ ತಯಾರಿಲ್ಲ.
ಹಾ
ಆಸ್ತಿಯಿಂದ ಹೆಸರು ಮಾಡಕ್ ಹೋಯ್ತಾರ ನೋಡಿ, ಯಾವತ್ತಿದ್ರು ಕೊಲೆ. ಬರ್ದ್ ಮಡಿಕೊಂಬಿಡಿ
ಹ್ಮ್ ಖಂಡಿತ ಖಂಡಿತ.
ಅಲ್ವಾ?
ಒಳ್ಳೆ ಒಂದು ಏನು ಒಂದು
ಇಲ್ಲ, ನಾನು ಇವತ್ತು ಎಲ್ರಿಗೂ ಅದನ್ನೇ ಹೇಳ್ತಾ ಇರೋದು. ಆಮೇಲೆ ಪ್ರೀತಿ ಅನ್ನೋದು ನಮ್ದು, ಆಸ್ತಿ ಅನ್ನೋದು ನಮ್ದು. KSRTC ಆಸ್ತಿ ನಮ್ದು, ಅದಕ್ಕೆ ನನ್ನ ಕರ್ತವ್ಯ ಮಟ್ಟ ಅದು ನಮ್ದು, ಕರ್ತವ್ಯ ನಮ್ದು, ಆಸ್ತಿ ನಮ್ದು.
ಈ ಇಬ್ಬರು ಸಂಘಟನೆಕಾರರು ಬೇರೆ ಬೇರೆ ಬೇಡಿಕೆಗಳನ್ನಿಟ್ಟುಕೊಂಡು ಸರ್ಕಾರಕ್ಕೆ ಹೋರಾಟ ಮಾಡುತ್ತಿರುವುದು ನಿಜಕ್ಕೂ ವಿಪರ್ಯಾಸ ಸಂಗತಿ.
ಅರ್ಥ ಆಯ್ತಾ? ಪ್ರೀತಿ ಅನ್ನೋದು ಮಾತ್ರ ನಮ್ದು ಶಾಶ್ವತ. ಆಸ್ತಿ ಯಾವುದು ಅಲ್ಲ, ಎಷ್ಟೇ ಸಾವಿರ ಕೋಟಿ ಆಸ್ತಿ ನಮ್ದಲ್ಲ. ಅದು ಯಾವ ಭೂಮಿ ಯಾರು ತಂದಿದ್ರು? ನಾವು ಬಂದ್ರೆ ಅಲ್ಲಿ ನೋಡಕ್ ಬಂದಿದೀವಿ, ನೋಡ್ಕೊಂಡು ಹೋಗ್ತಾ ಇರ್ಬೇಕು ಸುಮ್ನೆ. ಹೆಸರಿಂದ ಆಸ್ತಿ ಮಾಡಿದ್ರೆ, ಹೆಸರು ಸಂಪಾದನೆ ಮಾಡಿ ಆಸ್ತಿ ಮಾಡಿದ್ರೆ ಅವನಿಗೆ ಬೆಲೆ. ಆಸ್ತಿಯಿಂದ ಹೆಸರು ಮಾಡ್ತಾ ನೋಡಿ, ಅವ್ನಿಗೆ ಯಾವತ್ತಿರು ಕೊಲೆ.
ಖಂಡಿತ ಖಂಡಿತ ಖಂಡಿತ.
ಸತ್ಯನಾ? ಆಸ್ತಿಯಿಂದ ಹೆಸರು ಮಾಡಕ್ ಹೋಯ್ತಾರೆ, ಆಸ್ತಿ ಮಾಡಿಕೊಂಡ್ಬಿಟ್ಟು
ಇನ್ನೊಂದ್ಸಲಿ ಹೇಳೋಣ.
ಹೆಸರಿಂದ ಆಸ್ತಿ ಮಾಡಿದ್ರೆ ಬೆಲೆ,
ಹಾ
ಆಸ್ತಿಯಿಂದ ಹೆಸರು ಮಾಡಕ್ ಹೋಯ್ತಾರ ನೋಡಿ, ಯಾವತ್ತಿದ್ರು ಕೊಲೆ. ಬರ್ದ್ ಮಡಿಕೊಂಬಿಡಿ
ಹ್ಮ್ ಖಂಡಿತ ಖಂಡಿತ.
ಅಲ್ವಾ?
ಒಳ್ಳೆ ಒಂದು ಏನು ಒಂದು
ಇಲ್ಲ, ನಾನು ಇವತ್ತು ಎಲ್ರಿಗೂ ಅದನ್ನೇ ಹೇಳ್ತಾ ಇರೋದು. ಆಮೇಲೆ ಪ್ರೀತಿ ಅನ್ನೋದು ನಮ್ದು, ಆಸ್ತಿ ಅನ್ನೋದು ನಮ್ದು. KSRTC ಆಸ್ತಿ ನಮ್ದು, ಅದಕ್ಕೆ ನನ್ನ ಕರ್ತವ್ಯ ಮಟ್ಟ ಅದು ನಮ್ದು, ಕರ್ತವ್ಯ ನಮ್ದು, ಆಸ್ತಿ ನಮ್ದು. ಅರ್ಥ ಆಯ್ತಾ? ಪ್ರೀತಿ ಅನ್ನೋದು ಮಾತ್ರ ನಮ್ದು ಶಾಶ್ವತ.
ನನ್ನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.
ಆಸ್ತಿ ಯಾವುದು ಅಲ್ಲ, ಎಷ್ಟೇ ಸಾವಿರ ಕೋಟಿ ಆಸ್ತಿ ನಮ್ದಲ್ಲ. ಅದು ಯಾವ ಭೂಮಿ ಯಾರು ತಂದಿದ್ರು? ನಾವು ಬಂದ್ರೆ ಅಲ್ಲಿ ನೋಡಕ್ ಬಂದಿದೀವಿ, ನೋಡ್ಕೊಂಡು ಹೋಗ್ತಾ ಇರ್ಬೇಕು ಸುಮ್ನೆ.
Thank you.